ಗರಗದ ಮಡಿವಾಳಪ್ಪನವರು ಅಂತ ಬಹಳ ದೊಡ್ಡ ತಪಸ್ವಿಗಳು, ಶಿವಯೋಗಿಗಳು. ಮಡಿವಾಳಪ್ಪನವರು ಅಂದ್ರ ನಾನು ಮೊನ್ನೆ ಒಂದು ಮಡಿವಾಳಪ್ಪನವ್ರ ಬಗ್ಗೆ ಕತೆ ಹೇಳಿದೆ ನಿಮಗ. ಎಷ್ಟು ಜನಕ್ಕೆ ಲಕ್ಷ್ಯ ಆಯ್ತು, ಎಷ್ಟು ಜನಕ್ಕೆ ಲಕ್ಷ್ಯ ಇಲ್ಲ, ನಿಮಗ ಬಿಟ್ಟಿದ್ದು. ಯಾರಿಗೆ ಮಕ್ಕಳಿಲ್ಲ, ಮಕ್ಕಳ ಭಾಗ್ಯವನ್ನ ಕೊಟ್ಟಂತ ಮಡಿವಾಳಪ್ಪನವರು. ಸತ್ತವರನ್ನು ಬದುಕಿಸುವಂತ ಶಕ್ತಿ ಗರಗದ ಮಡಿವಾಳಪ್ಪನವರಿಗಿತ್ತಂತ. ಯಾವಾಗ ಗರಗಕ್ಕ ಸಿದ್ಧಾರೂಢರು ಆಗಮನ ಆಗ್ತಾ ಇತ್ತು, ಸಿದ್ಧಾರೂಢರು ಪ್ರಯಾಣವನ್ನು ಬೆಳೆಸಿದ್ರು. ಗರಗದ ಮಡಿವಾಳಪ್ಪನವರು ತಮ್ಮ ದೇಹದ ಮ್ಯಾಲ ವ್ಯಾಮೋಹ ಇರಲಿಲ್ಲ ಅವರಿಗೆ. ದೇಹದ ಮೇಲೆ ಯಾವುದೇ ಮೋಹಗಳು, ಆಡಂಬರದ ವಿಚಾರಗಳನ್ನ ತಮ್ಮೊಳಗ ತುಂಬಿಕೊಂಡವರಲ್ಲ, ನೇರ ನಿಷ್ಠೂರವಾದಿಗಳು. ಮಡಿವಾಳಪ್ಪನವರು ಬಟ್ಟೆಗಳನ್ನ ಧರಿಸ್ತಿದ್ದಿಲ್ಲ ಅವರು. ಈ ಕಾಯವನ್ನ ಶಿವನಿಗೆ ಅರ್ಪಣೆ ಮಾಡಿದಾಗ ದೇಹದ ಕಾಯಕ್ಕೆ ಹೊದಿಕೆಗಳು ಯಾಕು ಅಂತ ಮಡಿವಾಳಪ್ಪನವರು ಹೇಳ್ತಿದ್ರಂತ. ಯಾವಾಗ ಮಡಿವಾಳಪ್ಪನವ್ರ ಕಡೆ ಸಿದ್ಧಾರೂಢರು ಬರಾಕತ್ರು, ಸೇವಕ ಕರೆದು ಮಡಿವಾಳಪ್ಪನವ್ರು ಹೇಳಿದ್ರಂತ, ಏ ಬಾರೋ ಇಲ್ಲಿ ತಮ್ಮ, ಹೋಗಿ ಕೋಪಿನ ಲಂಗೋಟಿ ತಗೊಂಡು ಬಾ ಅಂದ್ರು ಅವ್ರು. ಅವಾಗ ಆ ಮನುಷ್ಯ ಸೇವಕ ಆಶ್ಚರ್ಯ ಅಕ್ಕ ನಾವು, ಮಡಿವಾಳಪ್ಪನವರು ಎಷ್ಟೋ ಜನ ಎಂಥವ್ರ ಬಂದ್ರು ಕೂಡ ದಿನಾ ದರ್ಶನ ಕೊಡ್ತಾರ, ಒಂದು ದಿನ ಕೋಪಿನ ಉಟ್ಕೊಂಡವ್ರಲ್ಲ, ಆದ್ರೆ ಇವತ್ತೇನು ವಿಶೇಷ ಅಂದ್ರು ಅವರು. ಅವಾಗ ಮಡಿವಾಳಪ್ಪನವ್ರು ಅಂತಾರಂತ, ಇವತ್ತ ನಮ್ಮ ಮಠಕ್ಕ ಒಬ್ಬ ಮನುಷ್ಯ ಬರಾಕತ್ತಾನ, ಅದಕ್ಕೆ ತಗೊಂಡ ಬಾ ಅಂದ್ರು ಅವ್ರು. ಅವಾಗ ಸೇವಕಗೆ ಆಶ್ಚರ್ಯ ಆಯ್ತು, ಯಾವ ಮನುಷ್ಯ ದಿನ ಬರೋರೇನು ಮನುಷ್ಯರಲ್ಲ ಅವರು, ಅವ್ರೇನು ಪ್ರಾಣಿಗಳೇನು, ಮತ್ತ ಇವನು ಮನುಷ್ಯನ ಬರಾಕತ್ತಾನ ಅಂತಾರೆ. ಮಡಿವಾಳಪ್ಪನವರು ಹಿಂಗ್ಯಾಕ ಅನ್ನಕತ್ತಾರ ಅಂದ. ಅವಾಗ ಮಡಿವಾಳಪ್ಪನವರು ಅಂದ್ರಂತ, ದಿನಾ ಬರುವಂತ ಮನುಷ್ಯರ ಬೇರೆ, ಇವು ಮನುಷ್ಯರ ಬೇರೆ ಅಂದ್ರು ಅವರು. ಅವಾಗ ಸೇವಕಕ್ಕೆ ತಿಳಿಲಿಲ್ಲ ಅದು. ಸಿದ್ಧಾರೂಢರು ಗರಗಕ್ಕ ಯಾವಾಗ ಆಗಮನ ಆಗ್ತಾ ಇತ್ತು, ತಮ್ಮ ಕಾಯದ ಲಿಂಗದೊಳಗ ಸಿದ್ಧಾರೂಢರ ಆಗಮನವನ್ನ ಕಂಡಿದ್ರಂತ ನೋಡ್ರಿ. ಅವಾಗೆಲ್ರಿ ಮೊಬೈಲ್ಗಳು, ಅವಾಗೆಲ್ಲಿ ದೂರದರ್ಶನಗಳು. ಇವಾಗ ಯಾರೋ ಒಬ್ಬ ಮಠಕ್ಕೆ ಬರಾಕತ್ತಾನಂದ್ರ, ಒಬ್ಬ MLA, ಒಬ್ಬ ಮಹಾತ್ಮ ಮಠಕ್ಕೆ ಬರಾಕತ್ತಾನಂದ್ರ ಯಾವ್ದ್ರ ಒಂದು ಫೋನ್ದಾಗ ಸೆರೆ ಹಿಡಿದಿರ್ತಾರೆ ಇವ್ ಬರಾಕತ್ತಾನ ಅಂತ. ಯಾವ್ದ್ರ ಒಂದು ನ್ಯೂಸ್ ಒಳಗ ಬಿತ್ತರಿಸಿರ್ತಾರ ಇವ್ ಬರಾಕತ್ತಾನ ಅಂತ.
ಆದ್ರೆ ಅವಾಗ ಅಲ್ಲಿ ಫೋನ್ ಇಲ್ಲ, ಏನೂ ಇಲ್ಲ. ಅಂತ ಕಾಲದೊಳಗ ಸಿದ್ಧಾರೂಢರ ಬರುವಿಕೆಯನ್ನ ಗರಗದ ಮಡಿವಾಳಪ್ಪನವರು ಪೂರ್ವದೊಳಗ ಕಂಡಿದ್ರಂತ. ಗರಗದ ಮಡಿವಾಳಪ್ಪನವರು ಅಂದ್ರೆ ಬಹಳ ದೊಡ್ಡ ತಪಸ್ವಿಗಳಂತ ನಿಮಗೆ ಹೇಳಿದೆ ನಾನು. ಕೊನೆಯದಾಗಿ ಒಂದು ಮಾತು ಹೇಳಿ ಇವತ್ತಿನ ಪ್ರವಚನಕ್ಕೆ ವಿರಾಮ ನೀಡ್ತೀನಿ. 9:20 ಆತ್ರಿ, ಸ್ವಲ್ಪ ಲೇಟ್ ಆಗಿತ್ತಲ್ರಿ ಇವತ್ತು ಒಂದು 10 ನಿಮಿಷ. ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗ ಅಜ್ಜನವರು, ಇವರಿಬ್ರು ಬಹಳ ದೊಡ್ಡ ತಪಸ್ವಿಗಳು. ಇವರು ಯಾವಾಗ್ಲೂ ಇಬ್ರು ಕೂಡೇ ಇರೋರು. ಇವರು ಸಿದ್ಧಾರೂಢರು, ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗ ಅಜ್ಜನವರು, ಮೂರು ಜನ ಯಾವಾಗ್ಲೂ ಕೂಡೇ ಇರೋರು. ಮೂರು ಜನರನ್ನ ಒಂದ ಪ್ರೇಮ ಒಳಗ ನೋಡೋದು ಒಂದು ಅದೋ ಭಾಗ್ಯ ಅಂತ ಅಂತಿದ್ರಂತ. ಶಿವಯೋಗಿ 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 ತ್ರಿಮೂರ್ತಿಗಳ ದರ್ಶನದ ಒಂದು ಭಾಗ್ಯ ಅಂತ ಅಂತಿದ್ರಂತ. ಯಾವಾಗ ನವಲಗುಂದದ ನಾಗಲಿಂಗಪ್ಪನವರು ಮತ್ತ ಗರಗದ ಮಡಿವಾಳಪ್ಪನವರು ಇಬ್ರು ಒಂದು ದಿನ ಹೊಳಿ ದಂಡಿ ಮ್ಯಾಲ ನಿಂತಿದ್ರಂತ. ನಿಂತಾಗ ಅಲ್ಲೇ ಒಂದು ನಾಲ್ಕಾರು ಜನ, ಅದ್ರೊಳಗ ಒಬ್ಬ ವಯಸ್ಸಾಗಿರುವಂತ ಮುದುಕಿ, ಆ ಮುದುಕಿಯನ್ನ ನವಲಿಂಗದ ನಾಗಲಿಂಗ ಅಜ್ಜವರು ಹಿಂಗ ದೂಕಿ ಬಿಟ್ರು ಹೊಳಿ ಒಳಗ. ಮುದುಕಿ, ವಯಸ್ಸಾದ ಮುದುಕಿ, ಅದಕ್ಕೆಲ್ಲ ಈಜು ಬರ್ಬೇಕು. ಅಲ್ಲೇ ಹೊಳ್ಯಾಗ ಮುಳುಗಿ ಸತ್ತು ಹೋತದ. ಯಾವಾಗ ಮುದುಕಿ ಸತ್ತು ಹೋತು, ಅಲ್ಲಿದ್ದವ್ರು ಏನೋ ಒಂದು ನಾಲ್ಕಾರು ಜನ ಇದ್ರು, ಊರೊಳಗೆಲ್ಲ ಹಬ್ಬಿಸಿದ್ರು. ಏ ಹಿಂಗ ಗರಗದ ಮಡಿವಾಳಪ್ಪ, ನವಲಗುಂದದ ನಾಗಲಿಂಗಪ್ಪ ಒಂದ ಮುದುಕಿನ ಕೊಲೆ ಹೊಡೆದ್ರು, ಸಾಯಿ ಹೊಡೆದ್ರು, ದೂಕಿ ನದಿ ಒಳಗ ಮುಳುಗಿಸಿ ಸಾಯಿ ಹೊಡೆದ್ರು ಅಂತ ಊರೊಳಗ ಹಬ್ಬಸಾಕತ್ರು. ಇದನ್ನು ಹೊಡೆದವ್ರು ಯಾರೀ ಸಾಯಿ? ನವಲಗುಂದದ ನಾಗಲಿಂಗಪ್ಪನವರು. ನವಲಗುಂದದ ನಾಗಲಿಂಗಪ್ಪನವ್ರು ಅಂತಾರಂತ, ಗರಗದ ಮಡಿವಾಳಪ್ಪ ಮುದುಕಿನ ಹೊಳಿ ಒಳಗ ದೂಕಿ ಸಾಯಿ ಹೊಡೆದ ಅಂತ ಹಬ್ಸಿದ್ರು ಅವರು. ಯಾವಾಗ ಊರೊಳಗೆಲ್ಲ ಸುದ್ದಿ ಮುಡ್ತು, ಬಂದವ್ರಿಗೆಲ್ಲ ಹೇಳಾಕತ್ರು, ಮಡಿವಾಳಪ್ಪ ಸಾಯಿ ಹೊಡೆದ ಮುದುಕಿನ, ಮುದುಕಿನ ಸಾಯಿ ಹೊಡೆದ ದೂಕಿದ. ಮಡಿವಾಳಪ್ಪಗ ಬೈಯಾಕತ್ರು, ನಿಂದೆ ಮಾಡಕತ್ರು, ಹೊಲಸು ಹೊಲಸು ಬೈಯಾಕತ್ರು. ಮಡಿವಾಳಪ್ಪ ಅಂದ, ನಾನು ಏನ್ ಮಾಡ್ಬೇಕಂತ ತಿಳ್ಕೊಂಡಿಯೋ ನಾಗಲಿಂಗಪ್ಪ, ಬಹಳ ಅನ್ಯೋನ್ಯ ಬಾಬಾ ಏಕಜನದೊಳಗ ಮಾತಾಡೋರಂತ.
ಏ ನಾಗಲಿಂಗ, ನಾನು ಏನ್ ಮಾಡ್ಬೇಕಂತ ತಿಳ್ಕೊಂಡು ಸಾಯಿ ಹೊಡಿಬೇಕಂತ ತಿಳ್ಕೊಂಡು ಏನ ನೀ ಆ ಮುದುಕಿನ ದೂಕಿ ಸಾಯಿ ಹೊಡೆದ ನನ್ನ ಮೇಲೆ ಹಾಕಾಕತ್ತಿ ಏನೋ? ಅವಾಗ ಎಲ್ಲರೂ ಆಟೋ ತನ್ನತ್ಲೆ ನದಿ ಒಳಗ ಇಳಿದು ಆ ಮುದುಕಿನ ಎತ್ಕೊಂಡು ಮ್ಯಾಲ ತಂದಿದ್ರು. ಹೊಳಿ ಒಳಗೆ ಹೋಗಿ ಅರ್ಧ ತಾಸು ಆತ ಬದುಕಿರ್ತೈತೇನ್ರಿ ಆ ಜೀವ, ಸತ್ತಿತ್ತು. ಮ್ಯಾಲ ತಂದು ಹಾಕಿದ್ರು, ಸತ್ತಿತ್ತು ಜೀವ. ಅವಾಗ ನಾಗಲಿಂಗಪ್ಪ ಅಲ್ಲೇ ನಿಂತಿದ್ದ, ಗರಗದ ಮಡಿವಾಳಪ್ಪ ನಿಂತಿದ್ದ, ಎಲ್ಲ ಜನ ಬೈಯಾಕತ್ತಿದ್ರು. ಇನ್ನೇನು ಬಡಿಯೋದು ಒಂದ ಬಾಕಿ ಉಳಿದಿತ್ತು. ಇಬ್ಬರಿಗೊಬ್ರು ವಾದಗಳ ನಡೆದಿದ್ದು ಅಂತ ಗರಗದ ಮಡಿವಾಳಪ್ಪ ಇವನ ಸಾಯಿ ಹೊಡೆದಾನಂತ, ನಾಗಲಿಂಗಪ್ಪ ಗರಗದ ಮಡಿವಾಳಪ್ಪನ ಸಾಯಿ ಹೊಡೆದಾನಂತ ಇವ ಒಬ್ರಿಗೊಬ್ರು ಒಬ್ರ ಮೇಲೆ ಹಾಕಾಕತ್ತಾರ. ಅವಾಗ ನಾಗಲಿಂಗಪ್ಪ ಅಂದಂತ, ಬೇಕಾದ್ರ ಆ ಮುದುಕಿಗೆ ಎಬಿಸ್ ಕೇಳಸ ಅಂದ. ಅವಾಗ ಗರಗದ ಮಡಿವಾಳಪ್ಪ ಅಂದ, ಸತ್ಯತ್ ಹೋದ ಮುದುಕಿ ಸತ್ ಹೋಗ್ಯಾಳ, ಅದೇನ ಮಾತಾಡ್ತದೇನ? ಅವಾಗ ನಾಗಲಿಂಗಪ್ಪ ಅಂದಂತ, ಅದ್ರ ತಲೆ ಮೇಲೆ ಸುಮ್ ಮುಟ್ಟು, ನೀ ತಲೆ ಮೇಲೆ ಸುಮ್ ಮುಟ್ಟು, ಅದ ಮಾತಾಡ್ತದ, ಹೇಳ್ತದ, ಯಾರು ಸಾಯಿ ಹೊಡೆದಾರಂತ ಕರೆಯರ ಹೇಳ್ತದ ಅಜ್ಜಿ. ಅವಾಗ ಗರಗದ ಮಡಿವಾಳಪ್ಪ, ಇದೇನಿದ ನಾಗಲಿಂಗಪ್ಪ ಎಲ್ಲಿ ತಂದು ಹೋಗದ ನನ್ನ ಅಂತ ತಿಳ್ಕೊಂಡು, ಏ ಅವ್ವ ನಿನ್ನ ಸಾಯ ಹೊಡೆದವ್ರು ಯಾರು ಅಂತ ಹಿಂಗ ತಲೆ ಮುಟ್ಟುತ್ತಾರ. ನಿದ್ಯಾಗ ಮಕ್ಕೊಂಡವ್ರು ಬಡಕನ ಎದ್ದು ಕೂಡ್ತಾರಲ್ಲ, ಹಂಗ ಅಜ್ಜಿ ಎದ್ದು ಕುಂತ್ಲಂತ. ಯಾವಾಗ ಅಜ್ಜಿ ಎದ್ದು ಕುಂತ್ಲು ಎಲ್ಲರಿಗೂ ಆಶ್ಚರ್ಯ ಆತಲ್ಲಿ. ಅವಾಗ ಅಲ್ಲಿದ್ದವ್ರೆಲ್ಲ ಕೇಳಿದ್ರಂತ, ಯಾರು ನಿನ್ನ ದೂಕಿದವರು ಒಳ್ಯಾಗ ನದ್ಯಾಗ ಯಾರು ದೂಕಿದವರು? ನಾಗಲಿಂಗಪ್ಪ ದೂಕ್ಯಾನ, ಮಡಿವಾಳಪ್ಪ ಬದುಕಿಶಾನ. ನಾಗಲಿಂಗಪ್ಪ ದೂಕ್ಯಾನ, ಸಾಯ ಹೊಡೆದಾನ, ಮಡಿವಾಳಪ್ಪ ಬದುಕಿಶಾನ. ಒಬ್ಬರ ಸಾಯ್ಸಾಕ ನೋಡಿದ್ರ ಒಬ್ಬರ ಬದುಕಿಸ್ಯಾರ. ಇಬ್ರು ಬಹಳ ದೊಡ್ಡ ಶಕ್ತಿವಂತರು, ಶಿವಯೋಗಿಗಳ. ಇವರಿಬ್ಬರನ್ನು ಬಲ್ಲವರಿಲ್ಲ ಬಲ್ಲವರಿಲ್ಲ ಅಂತ ಆ ಮುದುಕಿ ಹೇಳ್ತಂತ. ಯಾವಾಗ ಈ ಮಾತುಗಳನ್ನು ಮಡಿವಾಳಪ್ಪನವ್ರು ಕೇಳಿಸ್ಕೊಂಡ್ರು, ನಾಗಲಿಂಗಪ್ಪಗೆ ಹೇಳಿದ್ರಂತೆ, ಹಿಂಗ್ಯಾಕ್ ಮಾಡಿದೀನಿ ಮಡಿವಾಳಪ್ಪ, ಎಲ್ಲರೂ ನಿನಗೆ ಕಣ್ಣಿಲ್ಲ ಕಣ್ಣಿಲ್ಲ, ಕುರುಡ ಕುರುಡ ಮಡಿವಾಳಪ್ಪ ಅಂತಾರ. ನೀ ಕಣ್ಣು ಮುಚ್ಕೊಂಡು ಜಗತ್ತಿನೊಳಗ ನೀ ಇರಬಹುದು, ಆದ್ರೆ ಎಷ್ಟೋ ಜನ ಕಣ್ಣು ಮುಚ್ಚಾರ, ಕಣ್ಣಿದ್ರೂ ಕೂಡ ಕಣ್ಣು ಮುಚ್ಚಾರ. ಆ ಕಣ್ಣುಗಳನ್ನ ತೆಗೆಯುವಂತ ಶಕ್ತಿ ನಿನ್ನೊಳಗೈತಪ್ಪ. ಯಾರ ಸತ್ತಾರ ಅವರನ್ನ ಬದುಕಿಸುವಂತ ಶಕ್ತಿ ಮಡಿವಾಳಪ್ಪಗೈತ, ನೀ ಅದನ್ನ ಕೆಲಸ ಮಾಡು ಮಡಿವಾಳಪ್ಪ ಅಂತ ನಾಗಲಿಂಗಪ್ಪ ಹೇಳಿದ್ನಂತ.
ಯಾವಾಗ ಮಡಿವಾಳಪ್ಪ ಕೇಳಿಸಿಕೊಂಡ ಅವಾಗ ಅಂದಂತ, ಸತ್ತವ ಬದುಕಿಸ್ತಾನ ಮಡಿವಾಳಪ್ಪ ಅಂತ, ಯಾರ ಸತ್ತಾರ ಅವ್ರನ್ನ ಬದುಕಿಸ್ತಾನ ಮಡಿವಾಳಪ್ಪ ಅಂತ ಈ ಸುದ್ದಿ ಊರೊಳಗೆಲ್ಲ ಹಬ್ಬಿತ್ತು ಅಂದ್ರ ನನ್ನ ಮಠದ ಮುಂದೆ ಬಂದು ಕುಂತ ಮಡಿವಾಳಪ್ಪ ಬದುಕಸು ಬದುಕಸು ಅಂತದ್ ದಿನಾ ಒಂದೊಂದು ಹತ್ತತ್ತು ಕೂಡ್ತಾವು. ಅವಾಗ ಏನ್ ಮಾಡ್ಲು ಅಂದವ. ಅವಾಗ ಅಂದವ, ಯಾರು ಈ ಭೂಮಿಗೆ ಮುಗ್ದೆತು, ಯಾರ ಈ ಭೂಮಿ ಮ್ಯಾಲ ಆಯುಷ್ಯ ಮುಗ್ದೆತು ಅವ್ರನ್ನ ಮಣ್ಣು ಮಾಡ, ಯಾರು ಈ ಭೂಮಿ ಮ್ಯಾಲ ಇನ್ನೂ ಆಯುಷ್ಯ ಜೀವಂತ ಐತಲ್ಲ ಅವರನ್ನ ಈ ಭೂಮಿ ಮ್ಯಾಲ ಮೆರೆಸ, ಅದು ನಿನ್ನ ಕೆಲಸ, ಅದನ್ನ ಮಾಡುವ ಅಂತ ನಾಗಲಿಂಗಪ್ಪ ಮಡಿವಾಳಪ್ಪ ಹೇಳಿದ್ನಂತ. ಅಂತ ಬಹಳ ದೊಡ್ಡ ಶಕ್ತಿ ಗರಗದ ಮಡಿವಾಳಪ್ಪನವರು. ಅಂತ ಮಠಕ್ಕ ಸಿದ್ಧಾರೂಢರು ಜ್ಞಾನವನ್ನು ಹೊತ್ತುಕೊಂಡು ಬುತ್ತಿಯನ್ನು ಹೊತ್ತುಕೊಂಡು ಆ ಮಠಕ್ಕೆ ಬರ್ತಾರೆ. ಇಬ್ಬರ ಸಂಭಾಷಣೆ ಏನಾಗ್ತದ ಅನ್ನುವಂಥ ವಿಚಾರವನ್ನ ನಾಳೆ ದಿನ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ. ನಿನ್ನೆ ದಿನ ಹುಬ್ಬಳ್ಳಿಯ ಸಿದ್ಧಾರೂಢರು ಹಲವು ಪವಾಡಗಳನ್ನ ಮಾಡ್ಕೊಂತ ಮಾಡ್ಕೊಂತ ಹಳ್ಳಿಯಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ಹಳ್ಳಿಗೆ ಸಂಚರಿಸ್ತಾ ಗರಗದ ಮಡಿವಾಳಪ್ಪನವರು ಮತ್ತು ನವಲಗುಂದದ ನಾಗಲಿಂಗ ಅಜ್ಜನವರ ಭೇಟಿ ಆಗ್ತದ ನೋಡ್ರಿ. ತ್ರಿಮೂರ್ತಿಗಳ ದರ್ಶನ ಭಾಗ್ಯ ಜನಗಳಿಗೆ ಸಿಗ್ತಾ ಇತ್ತಂತೆ. ಮಹಾತ್ಮರು ಶಿವಯೋಗಿಗಳ ಕೂಡಿ ನೆಲದೊಳಗ ಪಾದಸ್ಪರ್ಶ ಮಾಡ್ತಾ ಇದ್ದಾರಂತ. ಗರಗದ ಮಡಿವಾಳಪ್ಪನವರು ತಮ್ಮ ಭಾಗದೊಳಗ ಬಹಳ ದೊಡ್ಡ ತಪಸ್ವಿಗಳು, ಶಿವಯೋಗಿಗಳು. ಅದರಂತೆ ನವಲಗುಂದದ ನಾಗಲಿಂಗ ಅಜ್ಜನವರು ಕೂಡ ಬಹಳ ದೊಡ್ಡ ತಪಸ್ವಿಗಳು ಆ ಭಾಗದೊಳಗ. ಯಾವಾಗ ಇಬ್ಬರ ಮಧ್ಯದೊಳಗ ಸಿದ್ಧಾರೂಢರು ಬಂದ್ರು ನೋಡ್ರಿ. ಸಿದ್ಧಾರೂಢರು ಪೂರ್ವದೊಳಗ ನಾವೆಲ್ಲ ಕೇಳಿರುವ ಹಾಗೆ ಹಳ್ಳಿಯಿಂದ ಪಟ್ಟಣಕ್ಕೆ, ಪಟ್ಟಣದಿಂದ ಹಳ್ಳಿಗೆ ಸಂಚರಿಸುವಂತ ಸಂದರ್ಭದೊಳಗ ಬಹಳ ದೊಡ್ಡದಾಗಿರುವಂಥ ಪವಾಡಗಳನ್ನ ಮಾಡ್ಕೊಂತ ಮಾಡ್ಕೊಂತ ಬಂದ್ರು. ಅಪ್ಪ ಅವರು ಕೇವಲ ಪವಾಡಗಳನ್ನ ಮಾಡೋದಕ್ಕಾಗಿ ಮಹಾತ್ಮರು ಹುಟ್ಟಿದ್ರೇನು? ಇಲ್ಲ. ಬಹಳ ಜನ ಅಂತಿಂತ ಪವಾಡಗಳನ್ನ ಮಾಡೋರು ಕಾಣ್ತೀವಿ. ಆದ್ರೆ ಸಿದ್ಧಾರೂಢರು ತಮ್ಮ ಜೀವನದ ಪ್ರತಿ ಹೆಜ್ಜೆ ಒಳಗೂ ಒಂದು ಗುರುತು ಉಳಿಸಿ ಹೋದ್ರಲ್ಲ, ಅದೇ ದೊಡ್ಡ ಪವಾಡ ಆಯಿತು.
ಯಾವಾಗ ಗರಗದ ಮಡಿವಾಳಪ್ಪನವರು ನವಲಗುಂದದ ನಾಗಲಿಂಗ ಅಜ್ಜವರು ಭೇಟಿ ಆಗ್ತದ, ಒಬ್ರಿಗೊಬ್ರು ಸಂಭಾಷಣೆ ಮಾಡಕತ್ರಂತ. ನಿನ್ನೆ ದಿನ ನಾ ಹೇಳಿರುವ ಹಾಗೆ ನವಲಗುಂದದ ನಾಗಲಿಂಗಪ್ಪನವರು ಗರಗದ ಮಡಿವಾಳಪ್ಪನವರು ಸಿದ್ಧಾರೂಢರನ್ನ ಹೆಂಗ ಸ್ವಾಗತ ಮಾಡಿಕೊಳ್ತಾರಂತ. ಸಿದ್ಧಾರೂಢರು ಬರುವುದನ್ನ ಪೂರ್ವದೊಳಗ ತಮ್ಮ ಕಾಯವನ್ನ ಲಿಂಗವಾಗಿಸಿಕೊಂಡು ಸಿದ್ಧಾರೂಢರು ಬರಾಕತ್ತಾರಂತ ತಮ್ಮ ಸೇವಕರಿಗೆ ಹೇಳಿದ್ರಂತ. ಬಹಳ ದೊಡ್ಡ ಮಹಾತ್ಮ ಶಿವಯೋಗಿ ನಮ್ಮ ಮಠಕ್ಕೆ ಬರಾಕತ್ತಾನ. ಒಬ್ರು ಮಡಿವಾಳಪ್ಪನವರು ಬಟ್ಟೆಗಳನ್ನ ಉಟ್ಕೊಂಡ್ರ ನಾಗಲಿಂಗ ಅಜ್ಜವರು ಮಠದ ಎಲ್ಲ ಸೇವಕರಿಗೆ ಹೇಳಿದ್ರಂತ, ಹಿಂಗ ದೊಡ್ಡ ತಪಸ್ವಿ ಬರಾಕತ್ತಾನ. ನಾಗಲಿಂಗ ಅಪ್ಪವರು ಅವ್ರು ಏನ ಆಶೀರ್ವಾದ ಮಾಡ್ತಿದ್ರ ಅದು ಆಗ್ತಿತ್ತಂತ. ಒಲಿದು ಆಶೀರ್ವಾದ ಮಾಡಿದ್ರ ಅದ ಪುಣ್ಯ, ಅದೇ ಒಲಿಯದೆ ಆಶೀರ್ವಾದ ಮಾಡಿದ್ರು ಅಂದ್ರ ಅದು ಪಾಪ. ಅವರು ಹಿಂಗ ಶಾಪ ಕೊಟ್ಬಿಟ್ರು ಅಂದ್ರ ಆ ಮನೆ ಉದ್ಧಾರ ಆಗಿದ್ದ ಇತಿಹಾಸದೊಳಗ ಇಲ್ಲ ಅಂತ. ಯಾವಾಗ ಮೂರು ಜನ ಒಟ್ಟಿಗೆ ಸಂಚಾರ ಮಾಡ್ತಾ ಇದ್ದಾರೆ ನೋಡ್ರಿ. ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗಪ್ಪನವರು, ಸಿದ್ಧಾರೂಢರು ಮೂರು ಜನ ಒಟ್ಟಿಗೆ ಒಂದು ಅನ್ಯೋನ್ಯ ಭಾವದೊಳಗ ಮಾತಾಡ್ಕೊಂತ ಮಾತಾಡ್ಕೊಂತ ಏ ಸಿದ್ಧ ಅನ್ನೋರು, ಏ ನಾಗ ಅನ್ನೋರು, ಏ ಮಡಿಯ ಅನ್ನೋರು. ಅವ್ರು ನೋಡ್ರಿ ಒಂದು ಅನ್ಯೋನ್ಯ ಭಾವ ಇತ್ತು. ಮೂರು ಜನ ಹೊಂಟಾರಂತ. ಹೋಗುವಂತ ಸಂದರ್ಭದೊಳಗ ಒಂದ ಅಂಗಡಿ ಒಳಗ ನಾಗಲಿಂಗ ಏನು ಮಾಡ್ತಾರ ಅಂದ್ರ ಆ ಅಂಗಡಿ ಒಳಗ ಯಾರಿಗೇ ಗೊತ್ತಾಗ್ಲಾರ್ದಂಗ ಒಳಗ ನುಗ್ಗಿ ಈ ಬಾರ್ಕೋಲು ಇಷ್ಟಂದ್ರ ಸಾಕು ರೈತರಿಗೆ ಬಹಳ ಚಲೋ ಗೊತ್ತಾಗ್ತದ. ಆ ಬಾರ್ಕೋಲ್ ಕದ್ಕೊಂಡು ಬರ್ತಾರ. ಯಾವಾಗ ನಾಗಲಿಂಗ ಬಾರ್ಕೋಲ್ ಕದ್ಕೊಂಡು ಬಂದ, ಅದನ್ನ ಕೈ ಒಳಗೆ ಹಿಡ್ಕೊಂಡು ಹಿಂಗ ರೋಡ್ ಮ್ಯಾಲ ಹಿಂಗ ಬೀಸ್ಕೊಂತ ಹೊಡ್ಕೊಂತ ಹೊಂಟ ನೋಡ್ರಿ. ಯಾವಾಗ ಜೋರಾಗಿ ಹೊಡ್ಯಾಕತ್ತ ಅವಾಗ ಆ ಅಂಗಡಿ ಮಾಲಕ ಓಡಿ ಬಂದ.
ಮೈ ಮ್ಯಾಲ ಹರಕ ಬಟ್ಟಿ. ನಾಗಲಿಂಗಪ್ಪ ಹೆಂಗಿದ್ನಂದ್ರ ತಲೆಯೆಲ್ಲ ಹುಚ್ಚರಾಕಾರ, ಮೈ ಮ್ಯಾಲ ಸ್ವಚ್ಛ ಬಟ್ಟಿಲ್ಲ, ಹರಿದ ಬಟ್ಟೆಗಳನ್ನ ಉಟ್ಕೊಂಡು ಹುಚ್ಚ ಫಕೀರ್ನಂಗ ನಾಗಲಿಂಗಪ್ಪ ಇದ್ದ. ಯಾವಾಗ ಅಂಗಡಿ ಅವ ನಾಗಲಿಂಗಪ್ಪ ನೋಡ್ತಾನ, ಯಾವ ಹುಚ್ಚ ನನ್ನ ಅಂಗಡಿ ಒಳಗ ನುಗ್ಗಿ ಆ ಬಾರ್ಕೋಲ್ ಕದ್ಕೊಂಡು ಬಂದಾನ ತಡಿ ಅಂತ ಹೋದ ಅವನ ಕಡೆ. ಏ ಯಾವನೋ ನೀನು, ನನ್ನ ಅಂಗಡಿ ಒಳಗೆ ಹೋಗಿ ಬಾರ್ಕೋಲ್ ಕದ್ಕೊಂಡು ಬರ್ತೀಯೇನು? ಅವಾಗ ಅವ ಅಂದ, ತಡಿ ತಡಿ ಸ್ವಲ್ಪ. ನಾಗಲಿಂಗಪ್ಪ ಅನ್ನಕತ್ತಾನ, ತಡಿ, ಇದ್ರ ಮುಂದೆ ಬಹಳ ಚಲೋ ಕಾದೈತ, ಇದ್ರ ಮುಂದೆ ಬಹಳ ಚಲೋ ನಡೆಯೋದೈತ, ಇದ್ರ ಮುಂದೆ ಆಗೋದೆಲ್ಲ ಒಳ್ಳೇದಕ್ಕ, ನೀ ಏನ್ ಚಿಂತೆ ಮಾಡಬೇಡ, ಆರಾಮ್ ನಿಲ್ಲ, ಒಂದ್ ಸ್ವಲ್ಪ ನಿಲ್ಲ. ಅವಾಗ ಅವ ಆಶ್ಚರ್ಯ ಆತ, ಇದೇನಿದು ನಾಗಲಿಂಗಪ್ಪ ಮೊದಲ ಹುಚ್ಚರ ಆಕಾರದೊಳಗ ಹುಚ್ಚನಂಗ ಕಾಣಾಕತ್ತಾನ, ಒಂದು ಬಾರ್ಕೋಲ್ ಕದ್ಕೊಂಡು ಬಂದಾನ, ಮತ್ತ ತಡಿ ಅನ್ನಕತ್ತಾನಲ್ಲ. ಅವಾಗ ಸ್ವಲ್ಪ ಮುಂದೆ ಹೋದ. ಮುಂದೆ ಹೋಗೋದ್ರೊಳಗ ಅವನ ಅಂಗಡಿಗೆ ಜನ ಲೈನ್ ಹಚ್ಚಕತ್ತಂತ ನೋಡ್ರಿ. ಯಾ ಅಂಗಡಿ ಒಳಗೆ ಬಾರ್ಕೋಲ್ ಕದ್ಕೊಂಡು ಬಂದಿದ್ನಲ್ಲ, ಆ ಅಂಗಡಿಗೆ ಲೈನ್ ಹಚ್ಚಕತ್ತೆ ಜನ. ಒಬ್ರಾಗಣ ಒಬ್ರು ಮೊದಲ ಹಂಗ ಕುಂತಿದ್ದ, ಏ ಬರ್ರೋ ಬರ್ರೋ ತಗೋಬರ್ರಿ ತಗೋಬರ್ರಿ ಅಂತ ಅನ್ನುವಂತ ಮನುಷ್ಯ ಕರಿಲಾರ್ದನ ಜನ ಸಾಲಾಗಿ ಸಾಲಾಗಿ ಬರಾಕತ್ತಂತ. ಅವಾಗ ಅವನಿಗೆ ಆಶ್ಚರ್ಯ ಆಯ್ತು, ಇದೇನಿದು ಒಂದು ಬಾರ್ಕೋಲು ನಾಗಲಿಂಗಪ್ಪನ ಕೈ ಒಳಗೆ ಹೋಗಿಂದ ನನ್ನ ಅಂಗಡಿನ ಬದಲಾಯ್ತಲ್ಲ. ಅವಾಗ ಕೈ ಮುಕ್ಕೊಂಡು ಆ ಬಾರ್ಕೋಲ್ ತಗೊಂಡು ಮುಂದೆ ಮುಂದೆ ಏನ ನಾಗಲಿಂಗಪ್ಪ ಹೊಂಟಿದ್ದ ಅವನು ಬೆನ್ನ ಹತ್ತಿದಂತ. ಮುಂದೊಂದು ಅಂಗಡಿ ಒಳಗ ಮತ್ತ ನಾಗಲಿಂಗಪ್ಪ ಒಂದು ಅಂಗಡಿ ಒಳಗ ನುಗ್ಗಿ ಸೆಡ್ಜಿ ಅಂಗಡಿ ಒಳಗ ಒಂದ ಬಹಳ ದೊಡ್ಡ ಬಾಕ್ಸನ ಬಟ್ಟೆ ಅರ್ಬಿ ತಗೊಂಡು ಹೊರಗೆ ಬಂದ್ಬಿಡ್ತಾನ. ಲುಂಗಿ ವಸ್ತ್ರ ತಗೊಂಡು ಹೊರಗೆ ಕದ್ಕೊಂಡು ಬಂದ. ತಗೊಂಡು ಬಂದು ಅವನಿಗೆ ಗೊತ್ತಾತ, ಮಾಲಕ ಓಡಿ ಬಂದ. ಅವ ಬರೋದ್ರೊಳಗ ಅದನ್ನ ಪ್ಯಾಕ್ ಹೊಡೆದು ಬಡ ಬಡ ಏನು ಲುಂಗಿ ವಸ್ತ್ರ ಇದ್ದು ಅವು ಬಡವ್ರಿಗೆ ಕೊಡಕೋ ಅಂತ ಹೊಂಟ್ಬಿಟ್ಟ. ಅವಾಗ ಅವ ಸೆಟ್ಟಿಗೆ ಎದ್ದು ಸೆಡ್ಜಿ ಒಂದು ಚಲೋ ಬಡಗಿನ ತಗೊಂಡು ಬಂದ ಅವ ಬಡ್ಯಾಕಂತ. ಏ ತಡಿ ನಾಗಲಿಂಗಪ್ಪ ಪಾಠ ಕಲ್ಸನ್ ಕದ್ಯಾಕ್ ಬರ್ತಿ ಎಣ್ಲೆ ಮಗನೇ ಅಂತ ತಿಳ್ಕೊಂಡು ಬಡಗಿಂದ ಬಡ್ಯಾಕ ಬಂದ. ಇವೇನು ಬೆನ್ನ ತಗೊಂಡು ಬರಾಕತ್ತಿದ್ನಲ್ಲ ಹಿಂದ ಬಾರ್ಕೋಲ್ ಕದ್ದ ಕದಿಸ್ಕೊಂಡ.
ಅವ ಹಿಂಗ ಬಡಿಗೆ ಹಿಡ್ಕೊಂಡು, ಏ ಬಡಿಬೇಡ ತಡಿ, ದೊಡ್ಡ ಮಹಾತ್ಮ ಅದಾನವ, ಸ್ವಲ್ಪ ತಡಿ ಬಡಿಬೇಡ, ಬಹಳ ದೊಡ್ಡ ಶಿವಯೋಗಿ ಅದಾನ. ಏ ಇವ ಯಾವ ಹುಚ್ಚ, ಇವ್ ಶಿವಯೋಗಿ ಅಂತ ಏನ್, ಮಹಾತ್ಮ ಅಂತ ಏನ್, ನಾನು ಅಂಗಡಿ ಅಂದ ಬಟ್ಟೆಗಳನ್ನ ಕದ್ಕೊಂಡು ಹೊರಗೆ ಬಂದಾನ, ಇವನಿಗೆ ಮಹಾತ್ಮ ಅನ್ನಾಗತ್ತೀಯಲ್ಲೋ ನೀ ಅಂದವ. ಅವಾಗ ಸ್ವಲ್ಪ ತಡಿ, ಒಂದ್ ಅರ್ಧ ತಾಸು ಕಾಯೋದ್ರೊಳಗ ಏನ ನಮ್ ಗಂಟು ಹೊಕ್ಕತ್, ಒಂದ್ ಅರ್ಧ ಗಂಟೆ ತಡಿ ಅಂದ. ಆಯ್ತು ಏನಾಗತ್ ನೋಡೋಣ ಅಂತ ತಡ್ದ. ಮತ್ ನಾಗಲಿಂಗಪ್ಪ ಮುಂದ್ ಹೊಂಟಾರ. ಹೆಂಗ ಮುಂದ್ ಹೊಂಟ ಬೆನ್ನ ಹತ್ಕೊಂಡು ಹೊಂಟಿದ್ದ. ಹೊಳ್ಳಿ ಬಂದ ಒಂದ್ ಅರ್ಧ ಗಂಟೆ ಅಂಗಡಿ ಮುಂದೆ ಸೆಡ್ಜಿ ಬಂದು ನೋಡಿದ್ರೊಳಗ ಲೈನ್ ಹತ್ತಿತ್ತಂತ್ರಿ ಜನ. ಬಾರ್ಕೋಲ್ ಅಂಗಡಿ ಮುಂದೆ ಕೂಡ ಲೈನ್ ಹಚ್ಚಿತ್ತು, ಈ ಕಡೆ ಸೆಡ್ಜಿ ಅಂಗಡಿ ಮುಂದೆ ಲೈನ್ ಹಚ್ಚಿತ್ತ. ಇಬ್ರು ಆಶ್ಚರ್ಯ ಆದ್ರ ಅವ್ರು, ಇದೇನಿದು, ಏನಾಗಿಲ್ತವ್ರಿ ಕಡವಲ್ರಿ, ಸ್ವಲ್ಪ ಏನ್ರ ಆ ಕಡೆ ತಪ್ಪ ಒಳ್ಳೆ ಬಿಡ್ತಾರ. ಶಕ್ತಿ ಸಿದ್ಧಾರೂಢರ ಶಕ್ತಿ, ಮಡಿವಾಳಪ್ಪನ ಶಕ್ತಿ ಬಲ್ಲವರಾರು. ತ್ರಿಮೂರ್ತಿಗಳ ಎಲ್ಲಿ ಪಾದ ಸ್ಪರ್ಶ ಮಾಡ್ತಿದ್ರು ಅಲ್ಲೊಂದು ದೊಡ್ಡದಾಗಿರುವಂತ ಪವಾಡ ಹುಟ್ಟುತ್ತಿತ್ತಂತ. ಯಾವಾಗ ಹಿಂಗ ಮೂರು ಜನ ಹೊಂಟಿದ್ರು, ಹೋಗುವಂತ ಸಂದರ್ಭದೊಳಗ ಮಡಿವಾಳಪ್ಪ ಒಂದು ಕೈಚೀಲ ಹಾಕೊಂಡಿದ್ದ. ಮಡಿವಾಳಪ್ಪ ಕೈಚೀಲ, ನಾಗಲಿಂಗಪ್ಪ ಹರಕ ಬಟ್ಟಿ, ಸಿದ್ಧಾರೂಢ ಮೈ ಮೇಲೆ ಬಟ್ಟಿಲ್ಲ. ಮೂರು ಜನ ಹೋಗುವಂತ ಸಂದರ್ಭದೊಳಗ ಮತ್ತ ಅವರಿಗೆ ಚಲೋ ಮನೆಗಳು ಎಲ್ಲಿ ಸಿಗ್ತಾವು, ಎಲ್ಲರ ಒಂದು ಗಿಡದ ಕೆಳಗೆ ಮಕ್ಕೋಬೇಕು, ಚಲೋ ಗುಡಿ ಗುಂಡಾರಗಳನ್ನು ಹುಡುಕಬೇಕು. ಹಿಂಗ ಹುಡ್ಕೊಂತ ಹೋಗುವಂತ ಸಂದರ್ಭದೊಳಗ ಮಡಿವಾಳಪ್ಪ ಒಂದು ಮಾತಂದ, ಏ ನಾಗಲಿಂಗ ಸಿದ್ಧಾರೂಢ, ಯಾರೂ ಕಳ್ರ ನಾವು ಮಕ್ಕೊಂಡಾಗ ನಮ್ಮ ಹತ್ರ ಬರಬಾರ್ದ, ಅಂತ ಜಾಗ ಚಲೋ ನೋಡಿ ನನ್ನ ಮಲಗಸ್ರಪ್ಪೋ ಅಂದ. ಅವಾಗ ಇವ್ರಿಗೆ ಆಶ್ಚರ್ಯ ಆತು, ಇದೇನದು ಮಡಿವಾಳಪ್ಪ ಹಿಂಗ್ಯಾಕ ಅನ್ನಕತ್ತಾನ. ಆಯ್ತಂತ ಒಂದನೇ ದಿನ ನಿದ್ದೆ ಆಯ್ತು. ಮತ್ತೆ ಎರಡನೇ ದಿನ ಮತ್ತೆ ಮಲಗುವಾಗ ಅದನ್ನ ಮಾತಂದ, ನಾಗಲಿಂಗ ಸಿದ್ಧ ಚಲೋ ಜಾಗ ನೋಡ್ರು, ಅಲ್ಲಿ ಯಾರೂ ಕಳ್ಳರು ಬರಬಾರ್ದು, ಅಂತ ಜಾಗದೊಳಗ ಮಲಗಸ್ರು ಯಪ್ಪ ಪುಣ್ಯ ಕಟ್ಕೊಳ್ರಿ ಅಂದವ. ಅವಾಗ ನಾಗಲಿಂಗಕ್ಕೆ ಡೌಟ್ ಬಂತು, ಇದ್ಯಾಕೆ ಈ ಮಾತುಗಳನ್ನ ಅನ್ನಕತ್ತಾನ ಮಡಿವಾಳಪ್ಪ? ಒಂದು ದಿನ ಈ ಮಾತುಗಳನ್ನ ಆಡಿದವ ಅಲ್ಲ, ಆದ್ರೆ ಇವತ್ತೇನು ವಿಶೇಷ, ಒಂದ್ ನಾಲ್ಕೈದು ದಿನ ಯಾವಾಗ ತನ್ನ ಊರನ್ನ ಬಿಟ್ಟು ನಮ್ಮ ಜೊತೆಗೆ ಬರಾಕತ್ತಾನ, ಅವಾಗಿಂದ ಮಡಿವಾಳಪ್ಪ ಇದ ಮಾತನ್ನಾಕತ್ತಾನಲ್ಲ ಯಾಕ ಅಂತ ಚಿಂತೆ ಮಾಡಿದ್ರು ಅವ್ರು. ಅವಾಗ ನಾಗಲಿಂಗ ಬಹಳ ಹುಷಾರಿದ್ದ.
ನಾಗಲಿಂಗ ಅಜ್ಜ ಮುಂದೆ ಮುಂದೆ ಮಡಿವಾಳಪ್ಪ ಸಿದ್ದನ ಕಳಿಸಿ, ಏ ಮಡಿವಾಳಪ್ಪ, ನಿನ್ನ ಕೈಚೀಲ ಸ್ವಲ್ಪ ಭಾರ ಆಗುತ್ತ ತಾಯಿಲಿ ಅಂದ. ಏನ್ ಕೈಚೀಲ ಇತ್ತಲ್ಲ, ಅವನಿಗೆ ಡೌಟ್ ಬಂದಿತ್ರಿ ಅದು, ಅದ್ರೊಳಗೆ ಏನ್ರ ಕಿಮ್ಮತ್ತನ್ನ ಇಟ್ಕೊಂಡು ಬಂದಾನವ ಅಂತ. ಎಲ್ಲರ ದೂರ ಹೊಂಟಿದ್ರಿ ಅಂದ್ರ ಮತ್ತ ಅದ್ರೊಳಗೆ ಚಲೋ ಬಂಗಾರದ ಕಿಮ್ಮತ್ತಿನ ವಸ್ತುಗಳಿದ್ದು ಅಂದ್ರ ಅದು ನಿಮ್ ಕಡೆನೇ ಇರ್ತದ. ಮತ್ತ ಅಲ್ಲಿ ಇಲ್ಲಿ ಮರ್ತ್ ಹೋಕ್ಕಿರೇನ್ರಿ? ಆ ಸಾಧ್ಯನೇ ಇಲ್ಲ. ಎಲ್ಲಿ ಮರ್ತ್ ಹೋಗ್ಬೇಕ್ರಿ ಅಪ್ಪರ, ಚಲೋ ಕಿಮ್ಮತ್ತಿನ ವಸ್ತುಗಳದಾವ ಅದ್ರೊಳಗೆ. ಯಾವಾಗ ಮುಂದೆ ಮುಂದೆ ಮಡಿವಾಳಪ್ಪ ಮತ್ತು ಸಿದ್ಧಾರೂಢರನ್ನ ಕಳಿಸಿ ಆ ಕೈಚೀಲ ತನ್ನ ಕಡೆ ಇಸ್ಕೊಂಡು ಮುಂದೆ ಕಳಿಸಿ ಹಗರ್ಕ ಕೈ ಹಾಕಿದ್ ನೋಡ್ರಿ ಚೀಲದಾಗ. ಚೀಲದಾಗ ಕೈ ಹಾಕ್ತಾನ, ಚಲೋ ಬಂಗಾರದ ಲೋಟನ ಸಿಕ್ತಾವನಿಗೆ. ಆ ಕೈ ಚೀಲದೊಳಗ ಚಲೋ ಬಂಗಾರದ ಲೋಟ ಸಿಕ್ತು. ಓಹೋ, ಇಲ್ಲೈತನ ಕಳ್ರದು. ಮಡಿವಾಳಪ್ಪ ಚಲೋ ಜಾಗ ನೋಡ್ರು, ಕಳ್ರಿಲ್ಲಾರ್ದ ಜಾಗ ನೋಡ್ರು, ಅದು ಕಳ್ರಿಲ್ಲ ಜಾಗದೊಳಗ ನನ್ನನ್ನು ಮಲಗಿಸ್ರು ಅಂತ ಅಂತಿದ್ದ. ಆದ್ರೆ ಹಿಂದಿನ ಮರ್ಮ ಇಲ್ಲೈತು ಬಂಗಾರದ ಲೋಟ. ಅವಾಗ ಅದನ್ನ ತಗೊಂಡವನ ಒಂದ ಅದರ್ದ ಸೈಜಿನಂತ ಒಂದು ಕಲ್ಲು ತಗೊಂಡ. ಏನು ಬಂಗಾರ ಲೋಟ ಕಿಮ್ಮತ್ತಿತ್ತಲ್ರಿ ಅದು ವಜ್ಜಿ ವೇಟ್, ಅದೇ ಒಂದು ವೇಟಿನ ಒಂದು ಕಲ್ಲು ತಗೊಂಡು ಆ ಬಂಗಾರದ ಲೋಟ ಇದ್ದ ಜಾಗಕ್ಕೆ ಕಲ್ಲಿಟ್ಟ. ಆ ಚೀಲದೊಳಗೆ ಕಲ್ಲಿಟ್ಟು ಆ ಲೋಟ ಏನ್ ಮಾಡಿದ, ಮುಂದೆ ಹೋಗುವ ಹಾದಿ ಒಳಗ ಹೊಳಿ ಒಳಗ ಒಗದ. ನಾವು ನೀವು ಇದ್ವಿ ಅಂದ್ರ ಏ ನಡಿ ಇವ್ರಿಬ್ಬರನ್ನ ಬಿಟ್ಟು ಬಂಗಾರ ಮಾರಿ ಮಸ್ತ್ ಆರಾಮ್ ಜೀವನ ಕಳೆಯೋಣ ಅಂತ ಓಡಿ ಹೋಗ್ಬಿಡ್ತಿದ್ವಿ. ಆದ್ರ ಮೋಹ ಇರ್ಲಿಲ್ಲ ಮಹಾತ್ಮರಿಗೆ. ಯಾವಾಗ ಆ ಬಂಗಾರದ ಲೋಟವನ್ನ ನೀರೊಳಗ ಒಗದ ಕೈಚೀಲ ತಗೊಂಡು ಮುಂದೆ ಹೋದ. ರಾತ್ರಿ ಆಯ್ತು. ಮತ್ತ ಮಡಿವಾಳಪ್ಪ ಅದ ಮಾತಂದ, ಏ ನಾಗಲಿಂಗ ಸಿದ್ಧಾರೂಢ ಚಲೋ ಜಾಗ ನೋಡ್ರು, ಕಳ್ಳರು ಬರಬಾರದು ಅಂದ. ಅವಾಗ ನಾಗಲಿಂಗ ಏನ್ ಅನ್ಬೇಕ್ರಿ, ಕಳ್ರ ನಿನ್ನೆ ಒಟ್ಟು ಹೋದ್ರು ಅವರು, ಇವತ್ತು ಕಳ್ರು ಬಂದ್ರು ನಡೀತದ ಅಂದ. ಅವಾಗ ಇವನಿಗೆ ಡೌಟ್ ಹೊಡ್ಯಾಕತ್ತ ಮಡಿವಾಳಪ್ಪಗ, ಇವ್ ಹಿಂಗ ಅನ್ನಾಕತ್ತಾನಂದ್ರ ಏನೋ ಆಗೈತಿ ಇಲ್ಲಿ. ಬಡ ಬಡ ತಾನು ಕೈ ಚೀಲ ಇಸ್ಕೊಂಡು ಅದ್ರೊಳಗೆ ಚೆಕ್ ಮಾಡ್ತಾನ, ಕಲ್ಲಿತ್ತು. ಏನೋ ನಾಗಲಿಂಗ ನನ್ನ ಬಂಗಾರದ ಲೋಟ ಇತ್ತಲ್ಲ, ಇದ್ರೊಳಗೆ ಏನ್ ಮಾಡಿದೆ ಅದನ್ನ? ಒಗದ್ ನಾನು ನದಿ ಒಳಗ. ಏ ಎಷ್ಟ್ ಈಸಿಯಾಗಿ ಹೇಳಕತ್ತೀವೋ ಮಾರಾಯ, ಬಂಗಾರದ ಲೋಟ, ಕಿಮ್ಮತ್ತಿನ ಬಂಗಾರದ ಲೋಟ ಅದ, ಅದನ್ನ ನೀರೊಳಗೆ ಒಗದಿ ಅನ್ನಕತ್ತೀಯಲ್ಲೋ, ಬುದ್ಧಿಗಿದ್ದೈತಲ್ಲೋ ನಾಗಲಿಂಗ ಅಂದ. ಅವಾಗ ನಾಗಲಿಂಗ ಅಂದ, ಬಂಗಾರದ ಆಸೆಗಾಗಿ ಬದುಕಾಗತಿ ಏನಂದ, ಬಂಗಾರದ ಮೋಹಕ್ಕಾಗಿ ಬದುಕಾಗತಿ ಏನು? ನಿನಗೆ ಎಷ್ಟು ಬೇಕು ಹೇಳ ಬಂಗಾರ, ಬಾಯಿ ಕೈ ಹಿಡ್ಕೊಂಡ ಮಡಿವಾಳಪ್ಪಗ ಕೈ ಹಿಡ್ಕೊಂಡು ಅಲ್ಲೇ ಒಂದು ಗುಡ್ಡದ ಪ್ರದೇಶಕ್ಕೆ ಹೋಗಿ ದೊಡ್ಡದಾಕಾರ ಬಂಡೆ ಕಲ್ಲಿನ ಮ್ಯಾಲ ಮೂತ್ರ ವಿಸರ್ಜನೆ ಮಾಡಕತ್ತ. ಯಾವಾಗ ಮೂತ್ರ ವಿಸರ್ಜನೆ ಮಾಡಕತ್ತ, ಏನ ಬಂಡೆ ಕಲ್ಲು ಮೂರ್ತ ವಿಸರ್ಜನೆ ಮಾಡಿರುವಂತ ಬಂಡೆ ಕಲ್ಲು ಏನಿತ್ತಲ್ಲ ಅದೆಲ್ಲ ಬಂಗಾರ ಆಯ್ತಂತ ನೋಡ್ರಿ. ಅವಾಗ ಮಡಿವಾಳಪ್ಪ ನೋಡ್ತಾನ, ಆಶ್ಚರ್ಯ ಆತವನಿಗೆ, ಇದೇನಿದು? ಮಹಾತ್ಮರ ಕಡೆ ಅಂತದೊಂದು ಬಹಳ ದೊಡ್ಡದಾಗಿರುವಂತ ಶಕ್ತಿ ಇತ್ತು. ಯಾವತ್ತು ಮೋಹಕ್ಕಾಗಿ, ಬಂಗಾರಕ್ಕಾಗಿ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಬಡದಾಡಿದವರು ಮಹಾತ್ಮರಲ್ಲ. ಆಸೆಗಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಆಮಿಷಕ್ಕಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಬಡದಾಡಿಕೊಂಡು ಬೀಳೋರು ಬಹಳ ಜನ ಅದಾರ. ಆದ್ರೆ ಮಹಾತ್ಮರ ಈ ಮೂರನ್ನು ಬಿಟ್ಟು ಬದುಕಿದ್ರು ಅಂತ ಇವತ್ತು ಇತಿಹಾಸದೊಳಗದಾರ, ಇತಿಹಾಸದೊಳಗದಾರ. ಯಾವಾಗ ಮೂರು ಜನ ನವಲಗುಂದದಿಂದ ಹುಬ್ಳಿಗೆ ಹೊಂಟಾರ. ಹುಬ್ಳಿ ಕಡೆ ಪ್ರಯಾಣ ಮಾಡುವಂತ ಸಂದರ್ಭದೊಳಗ ನಾಗಲಿಂಗ ಅಜ್ಜ ಬಹಳ ದೊಡ್ಡದಾಗಿರುವಂತ ಶಕ್ತಿ ಆತಂದು. ಹೋಗುವಂತ ಸಂದರ್ಭದೊಳಗ ಒಬ್ಬ ಭಕ್ತ ಬಂದ ಮೂರು ಜನರ ಕಾಲಿಗೆ ಬೀಳ್ತಾನ. ಯಪ್ಪ, ನಿಮ್ಮ ತ್ರಿಮೂರ್ತಿಗಳನ್ನು ನೋಡಿ ನನಗೆ ಬಹಳ ಖುಷಿ ಆಯ್ತು. ಆ ಶಿವನೇ ದರೆಗಿಳಿದು ಬಂದಂಗ ಮೂರು ಜನ ಕಾಣಕತ್ತೀರಿ. ಏನು ಆ ಮೂರು ಜನ ಶಿವ ವಿಷ್ಣು ಲಯ ಮೂರು ಜನ ಏನಿದ್ರು ಹರಿಹರಾದಿಗಳು ಅವರಂಗ ನೀವು ಕಾಣಕತ್ತೀರಿ ಅಪ್ಪ. ಇವತ್ತ ನಮ್ಮನೆ ಪುರಪ್ರವೇಶ ಐತ, ತಾವು ಬರಬೇಕು ಅಂದ. ಅವಾಗ ಸಿದ್ಧಾರೂಢರು ಬಹಳ ಖುಷಿಯಿಂದ ಭಕ್ತ ಕರೆಯಾಕತ್ತಾನ, ಹೋಗಿ ಬಂದ್ರ ಆಯ್ತು ಅಂತ ತಿಳ್ಕೊಂಡು ಆಯ್ತು ಬರ್ತೀವಿ ಅಂತ.
ಮಸ್ತ್ ರೆಡಿ ಮಾಡಿದ ನೋಡ್ರಿ. ತಳಿರು ತೋರಣಗಳಿಂದ ರೆಡಿ ಮಾಡಿ ಬಹಳ ಚಲೋ ಚಲೋ ಹೂವ ತಂದು ಬಾಗಿಲಿಗೆಲ್ಲ ಹಾಕಿ ಅಪೂರ್ವ ತ್ರಿಮೂರ್ತಿಗಳು ಏನು ಆಗಮನ ಆಗ್ತಿತ್ತು ಅದೆಲ್ಲ ಹಾದಿಗುಂಟ ರಂಗೋಲಿ ಹಾಕಿ ಹೂವಿನ ಗುಚ್ಛಗಳನ್ನು ಬಿಚ್ಚಿ ಹಾಕಿ ತ್ರಿಮೂರ್ತಿಗಳನ್ನ ಸ್ವಾಗತ ಮಾಡಿಕೊಳ್ತಾನ. ಸಿದ್ಧಾರೂಢರಿಗೆ ಜಯವಾಗಲಿ, ನಾಗಲಿಂಗ ಅಜ್ಜನವರಿಗೆ ಜಯವಾಗಲಿ. ಮಡಿವಾಳ.
ಶಿವಲೋಕದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ. ಶಿವಲೋಕದ ಒಬ್ಬ.